ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಸಾಕಷ್ಟು ಕಸರತ್ತನ್ನು ಮಾಡ್ತಾ ಇದೆ ಅನ್ನೋದು ಗೊತ್ತಿರುವಂಥ ವಿಚಾರ. ಆದರೆ ಇಲ್ಲಿ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಬಾಕಿ ಇರುವಂಥ ಹಣ ಸರ್ಕಾರ ಕೊಡ್ತಿಲ್ಲ ಅನ್ನುವಂಥದ್ದು. ಈಗ ಇದರಿಂದಾಗಿ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ, ಜೊತೆಗೆ ಆ ಸೇವೆ ಸ್ಥಗಿತ ಆಗಿದೆ. ಅದರ ಒಂದು ವರದಿ ನಿಮ್ಮ ಮುಂದೆ. ಸರ್ಕಾರ ಮಾಡಿದ ಎಡವಟ್ಟಿಗೆ ಬಡ ರೋಗಿಗಳು ಪರಿತಪಿಸುತ್ತಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸೋ ಕೆಲಸದಲ್ಲಿ ಮಗ್ನವಾಗಿರುವ ಸರ್ಕಾರಕ್ಕೆ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಹಣ ಪಾವತಿಯು ದುರಸ್ತವಾಗಿದೆ. ಸರ್ಕಾರದಿಂದ ಆರು ತಿಂಗಳಿಂದ ಬಿಲ್ ಬಾಕಿ ಹಿನ್ನೆಲೆ Krishna Diagnostic company C T scan, M R I scan ಸೇವೆ ಸ್ಥಗಿತಗೊಳಿಸಿದೆ. ಕೃಷ್ಣ ಡಯಾಗ್ನೋಸ್ಟಿಕ್ಸ್ ರಾಜ್ಯದ ಹದಿನಾಲ್ಕು ಜಿಲ್ಲೆಗಳ ಜಿಲ್ಲಾಸ್ಪತ್ರೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಪುಣೆ ಮೂಲದ ಈ ಕಂಪನಿ ಎರಡು ಸಾವಿರದ ಹದಿನೇಳರಲ್ಲಿಯೇ ಆರೋಗ್ಯ ಇಲಾಖೆ ಜೊತೆ ಒಪ್ಪಂದ ಮಾಡಿಕೊಂಡು ಕಾರ್ಯನಿರ್ವಹಿಸುತ್ತಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರುವ ಬಡ ರೋಗಿಗಳಿಗೆ ಎಂಆರ್ಐ ಮತ್ತು ಸಿಟಿ ಸ್ಕ್ಯಾನಿಂಗ್ ರಿಯಾಯಿತಿಯ ದರದಲ್ಲಿ ಮಾಡಲಾಗುತ್ತೆ. ಆದರೆ ಸರ್ಕಾರ ಕಳೆದ ಆರು ತಿಂಗಳಿಂದ ಕೃಷ್ಣ ಡಯಾಗ್ನೋಸ್ಟಿಕ್ಸ್ಗೆ ನೀಡಬೇಕಿದ್ದ ಹಣ ಪಾವತಿ ಮಾಡೇ ಇಲ್ಲ. ಕಳೆದ ಆರು ತಿಂಗಳಿಂದ ಹಣ ಬಾಕಿ ಉಳಿಸಿಕೊಂಡಿರುವ ಹಿನ್ನೆಲೆ ಹಾವೇರಿ ಜಿಲ್ಲಾ ಹಾಸ್ಪಿಟಲ್ ಅಲ್ಲಿ ಕೃಷ್ಣ ಡಯಾಗ್ನೋಸ್ಟಿಕ್ಸ್ ಮೂರು ದಿನಗಳಿಂದ ಸ್ಕ್ಯಾನಿಂಗ್ ಬಂದ್ ಮಾಡಿದೆ. ಇದರಿಂದ ಬಡ ರೋಗಿ ಪರದಾಡುವಂತಾಗಿದೆ.
ನಮಸ್ಕಾರ. ಹಾವೇರಿ ಜಿಲ್ಲಾ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಸಿಟಿ ಸ್ಕ್ಯಾನಿಂಗ್ ಇತ್ತು. ಸಿಟಿ ಸ್ಕ್ಯಾನಿಂಗ್ ಇದ್ದದಕ್ಕೆ ನಾಲ್ಕು ದಿನ ಆಯಿತು ಅದು ಬಂದಾಗಿ. ರೋಗಿಗಳಿಗೆ ಸಿಟಿ ಸ್ಕ್ಯಾನಿಂಗ್ ಮಾಡೋರಿಗೆ ಭಾಳ ತೊಂದರೆ ಆಗ್ಬಿಟ್ಟೈತಿ. ಯಾಕಂದ್ರೆ ಮೂರು ದಿವಸ ಆಯಿತು ಪಾಪ ಬಂದಾಗಿ. ಅವರು ಗೌರ್ಮೆಂಟ್ ಜಿಲ್ಲಾ ಆಸ್ಪತ್ರೆಯಲ್ಲಿ ನಮ್ಮ ಫ್ರೀ ಮಾಡ್ತಾರಪ್ಪ ಅಂತೇಳಿ ಪಾಪ ಬಂದಿರ್ತಾರೆ. ಅದು ಬಂದ್ ಆಗಿದ್ದಕ್ಕೆ ಭಾಳ ತೊಂದರೆ ಆಗೈತಿ. ಯಾಕಂದ್ರೆ ಅವ್ರು ಪಾಪ ಇಲ್ಲಿ ರೊಕ್ಕ ದುಡ್ಡು ಇರಂಗಿಲ್ಲ ಅವ್ರ ಕಡೆ. ಬಂದು ಇಲ್ಲಿ ಸಿಟಿ ಸ್ಕ್ಯಾನಿಂಗ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ಅವ್ರು ಮನೆ ಇಟ್ಕೊಂಡು ಬಂದಿರ್ತಾರೆ. ಇಲ್ಲೇ ಬಂದು ಬಂದು ಫ್ರೀ ಮಾಡಂಗಿಲ್ಲ ಅವರು. ಹದಿನೈದು ನೂರ ಐವತ್ತು ರೂಪಾಯಿ ಕಟ್ರಿ, ಆಮ್ಯಾಗ ಮಾಡ್ತೀವಿ ಅಂತೇಳಿ ಇದು ಮಾಡಿದ್ರು. ಅದಕ್ಕೆ ಜನಕ್ಕೆ ಭಾಳ ತೊಂದರೆ ಆಗೈತಿ. ಯಾಕಂದ್ರೆ.
ಕಳೆದ ಮೂರು ದಿನಗಳಿಂದ ಸ್ಕ್ಯಾನಿಂಗ್ ಸೇವೆ ಬಂದ್ ಆಗಿದ್ದ ಹಿನ್ನೆಲೆ ರೋಗಿಗಳು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳ ಮೊರೆ ಹೋಗಿದ್ದಾರೆ. ದುಡ್ಡು ಇದ್ದೋರು ಪ್ರೈವೇಟ್ ಸ್ಕ್ಯಾನಿಂಗ್ ಸೆಂಟರ್ ಹೋಗ್ತಾರೆ. ನಾವೇನು ಮಾಡೋಣ ಅಂತ ರೋಗಿ ಅಸಹಾಯಕತೆ ಹೊರಹಾಕಿದ್ರು. ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳತ್ತ ಹೋದರೆ ದುಡ್ಡು ಕೀಳ್ತಾರೆ. ಬಿಪಿಎಲ್ ಕಾರ್ಡ್ ಹಿಡಿದು ಆಸ್ಪತ್ರೆಗೆ ಬರೋ ಬಡ ರೋಗಿ ಪಾಡೇನು ಅನ್ನೋದೇ ಪ್ರಶ್ನೆ ಆಗಿದೆ.
ಕ್ಯಾನಿಸ್ ಬಂದ್ ಮಾಡಿದ್ರ ಹಳ್ಳಿ ಮೇಲಿನ ಜನ ಏನ್ ಮಾಡ್ತಾರ, ಕ್ಯಾನಿಸ್ ಫ್ರೀ ಅಂತ ಬಂದ್ಬಿಟ್ಟಿರ್ತಾರ ಇಲ್ಲಿ ತೋರ್ಸಾಕ. ಅದು ಇಲ್ಲಿ ಬಂದೈತಿ. ಅಲ್ಲಿ ಬಿಲ್ ಹಾಕ್ಸ್ಕೊಂಬ ಅಂತಾರ ಡಾಕ್ಟರ್. ಅಲ್ಲಿ ನೋಡಿದ್ರೆ ಬಿಲ್ ತಗೊಂತಾರ ಮುನ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಐವತ್ತು ರೂಪಾಯಿ. ಆ ಬಳಿಕ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಬಂದೈತಿ. ಮತ್ತೆ ಅಲ್ಲಿಂದ ಹೊರಗೆ ಬರಕ್ ಹೋಗ್ತಾರ. ಹೊರಗ್ ಬೇಕಾ ಎರಡ್ ಸಾವಿರ, ಎರಡೂವರೆ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ.
ಅಲ್ಲಿ ತೋರ್ಸೋದು ಯಾರು ನೋಡ್ರಿ. ಈ ಹಳ್ಳಿ ಮೇಲೆ ಬಂದ್ ಜನ ಏನಾಗತ್ತೆ, ಫ್ರೀ ಆಗಂತ ಬಂದ್ಬಿಟ್ಟಿರ್ತಾರ.
ಸದ್ಯ ಸರ್ಕಾರ ಆರು ತಿಂಗಳಿಂದ ಉಳಿಸಿಕೊಂಡಿರೋ ಬಾಕಿ ಪಾವತಿಸಬೇಕಿದೆ. ಸರ್ಕಾರ ಕೈ ತುಂಬ ಸಂಬಳ ಕೊಡ್ತೀನಿ ಅಂದ್ರು ಸ್ಕ್ಯಾನಿಂಗ್ ಮಾಡೋ ಸಿಬ್ಬಂದಿ, ರೇಡಿಯಾಲಜಿಸ್ಟ್ಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋಕೆ ತಯಾರಿಲ್ಲ. ಆದರೆ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಣೆ ಮಾಡಿದ್ರು ಸರ್ಕಾರ ಕೃಷ್ಣ ಡೈಗ್ನೋಸ್ಟಿಕ್ಸ್ ದುಡ್ಡೇ ಪಾವತಿ ಮಾಡದಿರೋದು ವಿಪರ್ಯಾಸವೇ ಸರಿ. M D Hanagi, Zee Kannada news, Haveri.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.